ಮುದ್ಗುಳಿ ಶಾಲೆ 1965ರಲ್ಲಿ ಆಗಿನ ತಾಲೂಕು ಅಭಿವೃದ್ಧಿ ಮಂಡಳಿಯವರು ಕಟ್ಟಿಕೊಟ್ಟಿದ್ದರು. ಸುಮಾರು ಒಂದು 10 ವರ್ಷದಿಂದ ಬಿದ್ದೋಗಿತ್ತು. ಪೂರ ಎಲ್ಲ ಶಿಥಿಲ ಆಗ್ಬಿಟ್ಟಿತ್ತು. ಗೋಡೆ ಕಿಟಕಿ ಬಾಗಿಲೆಲ್ಲ ಗೆದ್ಲಿಡ್ದು ಬಿದ್ದೋಗಿ ಒಳಗಡೆ ಗಿಡಗಂಟೆಗಳು ಬೆಳೆದ್ಬಿಟ್ಟು ಭಾರಿ ಅನಾಹುತ ಆಗಿತ್ತು. ಆಮೇಲೆ ಈ ಪಕ್ಕದ ಸ್ಕೂಲು ಆ ಕಡೆ ಓಪನ್ ಇತ್ತು, ಈ ಕಡೆ ಓಪನ್ ಇತ್ತು. ಊರಿನವ್ರು ಬಂದು ಭಾರಿ ಗಲೀಜು ಮಾಡಿ ಭಾರಿ ಅನೈತಿಕ ಚಟುವಟಿಕೆಗಳೆಲ್ಲ ಇಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಮೇಲೆ ಎಲ್ಲ ಗಿಡಗಂಟೆಗಳು ಬೆಳೆದು ಬಿಟ್ಟಿತ್ತು. ಇಲ್ಲಿ ಸ್ಕೂಲ್ ಓಪನ್, ಮಕ್ಕಳು ಓದಂಗಿಲ್ಲ, ಇಲ್ಲಿ ಓದಂಗಿಲ್ಲ. ನೋಡಿ, ಇಲ್ಲಿ ನಾವು ಕುಂತಿರೋ ಜಾಗದಲ್ಲಿ ಮಕ್ಕಳನ್ನ ಮೇಡಮ್ ಪಾಠ ಪ್ರವಚನ ಮಾಡ್ತಾ ಇದ್ರು. ಹಿಂಗ್ ಮಾಡಿದ್ದೀನಿ ಅಂತಂದ್ರು, ಸ್ಯಾಂಕ್ಷನ್ ಆಗಿದೆ ಅಂದರು. BEO ಹತ್ರ ಹೋದ್ವಿ, ಜಿಲ್ಲಾ ಪಂಚಾಯತ್ ಕಳಿಸಿದ್ವಿ ಅಂದರು, ಅಲ್ಲಿ ಸ್ಯಾಂಕ್ಷನ್ ಆಗಿಲ್ಲ ಅಂದರು. ಸುಮ್ಮನೆ ಆಗ್ಬಿಟ್ಟಿವಿ ಸರ್ ನಾವು. ಆಮೇಲೆ ಇಲ್ಲಿ ಒಬ್ಬ ಪ್ರೇಮ್ ಕುಮಾರ್ ಅಂತ ಟೀಚರ್ ಇದ್ರು. ಆಯಮ್ಮ ನಾನು ತಾಲೂಕ್ ಪಂಚಾಯತಿಯಲ್ಲಿ ಕೆಲಸ ಮಾಡುವಾಗ ಒಂದು ಐದಾರು ಸಾರಿ ಬಂದರು ನನ್ನ ಹತ್ರ. "ಸರ್, ನೀವು ಈ ಆಫೀಸಲ್ಲಿ ಇದ್ದೀರಿ, ಇವಾಗ ಎರಡು ಬಿಲ್ಡಿಂಗ್ ಹಂಗೆ ಮಾಡ್ಕೊಡಿ ಸರ್, ಮಾಡ್ಕೊಡಿ" ಅಂತ ಸುಮಾರು ಸಾರಿ ಬಂದರು ಅಮ್ಮನು. ನಾನು ಆ ಅಮ್ಮನಿಗೊಂದು ಮಾತು ಕೊಟ್ಟಿದ್ದೆ, ಇಲ್ಲ ಅಂದರೆ ನಾನು ರಿಟೈರ್ಡ್ ಆದಮೇಲೆ ನಾನು ಸ್ವಂತ ಊರದು, ನಾನು ಬಂದು ನನ್ನ ಸ್ವಂತ ಕೈಯಿಂದ ಆಗಲಿ ದುಡ್ಡು ಹಾಕಿ ನಾನು ಅದ್ರ ಎರಡೂ ರೆಡಿ ಮಾಡ್ಕೊಡ್ತೀನಿ ಅಂತ ಅಮ್ಮನಿಗೆ ಮಾತು ಕೊಟ್ಟಿದ್ದೆ. ಆಮೇಲೆ ರಿಟೈರ್ಡ್ ಆದ್ಮೇಲೆ ಬಂದೆ. ಈ ಊರಲ್ಲಿ ನಮ್ಮ ಹುಡುಗರನ್ನ ಇಲ್ಲಿ ಓದಿರೋರ್ನೆಲ್ಲ ಸೇರಿಸ್ಕೊಂಡೆ.
ಒಂದು ದಿವಸ ಮಾತಾಡಿದ್ವಿ, ಏನಾನ ಮಾಡಿ ಸ್ಕೂಲ್ ಹಂಗೆ ರೆಡಿ ಮಾಡಿಕೊಡೋಣ ನಾವೆಲ್ಲ ಸೇರಿ, ನಾವು ಓದಿದ ಸ್ಕೂಲು ಅಂತ ಹೇಳಿದೆ. ಇವರು ಒಪ್ಕೊಂಡ್ರು. ಆಮೇಲೆ ಅವತ್ತು ಫಸ್ಟ್ ದಿವಸ ನಮ್ಮ ಮಂಜುಳಮ್ಮಗೆ ಫೋನ್ ಮಾಡಿದೆ. ಅಮ್ಮ ನಿಮ್ಮನ್ಸಲ್ ಡಾಕ್ಟ್ರು, ಆ ಅಮ್ಮನಿಗೆ ಫೋನ್ ಮಾಡಿದೆ, ಏನಾದ್ರು ಸಹಾಯ ಮಾಡಮ್ಮ. ಅಯ್ಯೋ ನಾನು ಓದಿದ್ದು ಸ್ಕೂಲ್ ಅಂಕಲ್, ನೀವು ಫಸ್ಟ್ ಸ್ಟಾರ್ಟ್ ಮಾಡಿ ಅದೇನಿದೆ ನಾವು ಕೊಡ್ತೀವಿ ಅಂದರು. ಆಮೇಲೆ ರವಿಚಂದ್ರ, ಡಾಕ್ಟರ್ ರವಿಚಂದ್ರ ಅವರಿದ್ದು ಇದೇ ಸ್ಕೂಲಲ್ಲಿ ಓದ್ದು, ಅವ್ರಿಗೂ ಹೇಳಿದೆ, ಅವರೂ ಓಕೆ ಅಂದರು. ಆಮೇಲೆ ನಾ ಇವ್ರಿಗೆಲ್ಲ ಹೇಳಿದೆ, ಮಾಡೋಣ ಬಿಡು ಅಂದರು. ಇಷ್ಟು ದಿವಸ ಇವ್ರಿಗೇನು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಬಂದಿರಲಿಲ್ಲ. ಇಬ್ಬರು ಮೂವರು ಮೆಂಬರ್, ಈ ಕಡೆ ಮೆಂಬರ್ ನೋಡಿ ಮಾಜಿ, ಈ ಕಡೆ ಮಾಜಿ ಮೆಂಬರು, ಅವರು ಹಾಲಿ ಮೆಂಬರು, ಪಾಪ ಅವ್ರಿಗೇನು ಅದು ಏನು ಅನುದಾನ ಕೊರತೆನೋ ಏನೋ, ಇವರು ಸುಮ್ಮನೆ ಆಗ್ಬಿಟ್ಟಿದ್ರು. ಈ ಆಗಿನ 65ನೇ ಇಸ್ವಿನಲ್ಲಿ ಸ್ಟಾರ್ಟ್ ಆಗಿ ಸ್ಕೂಲು ಹಿಂಗೆ ಬಿದ್ದೋಗಿದೆ. ನಾವು ಓದಿದ್ದು ಇದು ಸ್ಕೂಲು. ಆಮೇಲೆ ನಾನು ಮನಸ್ಸಲ್ಲಿ ಏನು ಬಂತಂದರೆ, ಈ ಸ್ಕೂಲಲ್ಲಿ ಒಂದು ನಾಲ್ಕು ಅಕ್ಷರ ಓದಿದ್ದೀನಿ, ಅದ್ರ ಬಗ್ಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಗೌರ್ಮೆಂಟ್ ಋಣ ತಿಂದಿದ್ದೀನಿ, ಏನಾನ ಮಾಡಿ ಸ್ಕೂಲ್ ರೆಡಿ ಮಾಡ್ಬೇಕಂತ ನನ್ನ ಮನ್ಸಿಗೆ ಬಂತು. ಇವ್ರಿಗೂ ಹೇಳಿದೆ, ಏನಾನ ಮಾಡಿ ನಾವು ಮಾಡೋಣ ಅಂತ. ಎಲ್ಲ ಸ್ವಲ್ಪ ದುಡ್ಡು ಹಾಕ್ಕೊಂಡು ಎಲ್ಲ ನಾವು ಸ್ವಂತನೇ, ಪಂಚಾಯತಿಂದನೇ ಕೇಳಲಿಲ್ಲ, ಸರ್ಕಾರದಿಂದ ಕೇಳಲಿಲ್ಲ, ನಾವೇ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಮಾಡಿಕೊಟ್ಟಿದ್ವಿ ಸರ್ ಸ್ಕೂಲು. ಮೇಡಮ್ ಅವ್ರಿಗೆ ಹಸ್ತಾಂತರ ಮಾಡೋಣ ಅಂತ. ನಾಳೆ ನಾಡಿದ್ದು MLA ಹತ್ರ ಹೋಗ್ತೀವಿ. ಅವ್ರನ್ನ 27ನೇ ತಾರೀಕು ಡೇಟ್ ಇದೆ, ಆ ಡೇಟ್ಗೆ ಬರೋಕೆ ಹೇಳ್ತೀವಿ ಸಾಹೇಬರು. ಅವ್ರು ಬಂದರೆ ಅವ್ರ ಕೈಯಲ್ಲೇ ಮಾಡಿಸ್ತೀವಿ. ಅವ್ರು ಬರಲಿಲ್ಲ ನೀವೇ ಮಾಡ್ಕೊಳ್ಳಿ ಅಂದರೆ ನಾವೇ 27ನೇ ತಾರೀಕು ಪೂಜೆ ಮಾಡ್ತೀವಿ. ಆಮೇಲೆ ವಿಶೇಷವಾಗಿ ಒಂದು ಘಟನೆ ನಾನು ನಿಮ್ಗೆ ಹೇಳಬೇಕು. ಪಂಚಾಯತ್ ಅವ್ರನ್ನ ಕೇಳಿದೆ, ಹಿಂಗೆ ಮಾಡ್ತಾ ಇದೀವಪ್ಪ ನಾವು ಸ್ವಂತ ಖರ್ಚಿಂದ, ದಯವಿಟ್ಟು ಒಂದು ಏಳೆಂಟು ಪೈಪ್ ಕೊಡ್ರಿ, ಹಳೆ ಪೈಪು ಮೇಲೆ ಹಾಕಕ್ಕೆ ಅಂತ ಕೇಳಿದೆ. ಅವ್ರು PDO ಒಪ್ಕೊಂಡ್ರು. ಪಂಚಾಯತಿ ಸೆಕ್ರೆಟರಿ ಫೋನ್ ಮಾಡ್ತೀನಿ ಅಣ್ಣ, ನೀವು ಹೋಗಿ ಅಲ್ಲಿ ಕೇಳು ಅಂದ್ರು. ಅಲ್ಲಿ ಕೇಳಿದೆ, ಒಂದು 4 ದಿವಸ ಬಿಟ್ಕೊಂಡ್ ಬಾ ಅಂದ್ರು. 4 ದಿವಸ ಬಿಟ್ಕೊಂಡು ಫೋನ್ ಮಾಡಿದ್ದಕ್ಕೆ, ಅಣ್ಣ ಒಂದು ಟೆಂಪೋ ತಗೊಂಡು ಇಬ್ರು ಕೂಲಿ ಅವ್ರನ್ನ ತಗೊಂಡು ಬಂದ್ಬಿಡು ಅಂದ್ರು. ನಾನು ಅರ್ಧ ದಾರಿಗೆ ಹೋಗೋಷ್ಟ್ರಲ್ಲಿಗೆ ಇಲ್ಲಿನ ಸ್ಥಳೀಯ ರಾಜಕೀಯಗಳು ಏನೋ ಅವರು ನಾವು ಕೊಡೋದಿಲ್ಲ, ನಮ್ಮ ಹತ್ರ ಇಲ್ಲ, ವಾಪಸ್ ಹೋಗೋಣ ಅಂದ್ಬಿಟ್ರು. ನನಗೆ ಭಾರಿ ಅದರಿಂದ ಭಾರಿ ಆ ಪಂಚಾಯತ್ ರಾಜ್ ಆಕ್ಟಲ್ಲಿ ಏನಿದೆ ಅಂದ್ರೆ, ಆ ಊರಿನ ಆಸ್ತಿ ಇದು. ಈ ಪಂಚಾಯತ್ಗಳವರೆಲ್ಲ ಸರ್ಕಾರಿ ಆಸ್ತಿಗಳನ್ನ ಕಾಪಾಡೋ ಜವಾಬ್ದಾರಿ ಪಂಚಾಯತ್ ಇದೆ. ಅವರೇ ಇದನ್ನು ಮಾಡಬೇಕಾಗಿರೋದು, ಅವರೇ ನೆಗ್ಲಿಜೆನ್ಸ್ ಆಗಿ ನಾವು ಕೊಡೋದಿಲ್ಲ ಅಂತ ಭಾರಿ ಬೇಜಾರಾಗೋಯ್ತು ಸರ್ ನನಗೆ. ಪಂಚಾಯತ್ ಇರೋದು ಏನಕ್ಕೆ? ಆಯಾ ಗ್ರಾಮಗಳಲ್ಲಿ ಆಯಾ ಸ್ಥಳೀಯ ಏನು ಸರ್ಕಾರಿ ಸ್ವತ್ತುಗಳಿದೆ, ಆಗ ಅದನ್ನು ಕಾಪಾಡಬೇಕಾಗಿರೋದು ಪಂಚಾಯತ್ ಅವರು. ಆ ಪಂಚಾಯತ್ ಅವ್ರಿಗೆ ಆ ಜವಾಬ್ದಾರಿ ಇಲ್ಲ. ನಾವು ಹುಡುಗರೆಲ್ಲ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಏನಾದ್ರು ಸಪೋರ್ಟ್ ಮಾಡೋಣ. ಅಕಸ್ಮಾತ್ ಯಾರಾದ್ರು ಒಬ್ಬ ಮಾಜಿ ಮೆಂಬರು, ಹಾಲಿ ಮೆಂಬರು ಅಪೋಸಿಟ್ ಮಾತಾಡಿರ್ತಾರೆ, ಅವ್ರಿಗೆ ಇವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಮರ್ಥನೆ ಮಾಡ್ಕೋಬೇಕಾಗಿತ್ತು. ಅವ್ರ ಸ್ವಂತ ಮನೆ ಕಟ್ತಾ ಇಲ್ಲ, ಅವರೆಲ್ಲ ಸೇರಿ ಸಾರ್ವಜನಿಕ ಸ್ಕೂಲ್ನ ರೆಡಿ ಮಾಡ್ತಾ ಇದ್ದಾರೆ, ನಾವು ಕೊಡೋಣ, ಒಂದು 10 ಪೈಪ್ ಕೊಟ್ರೆ ಏನಾಗುತ್ತೆ ಅಂತ ಒಂದು ಸಮರ್ಥನೆ ಮಾಡ್ಕೊಳ್ಳಿಲ್ಲ PDO ಅವರು. ಆ ಚೇರ್ಮನ್ಗಳು ಸಮರ್ಥನೆ ಮಾಡ್ಕೊಳ್ಳಿಲ್ಲ. ಇಲ್ಲಿನ ಗ್ರಾಮದ ಪಂಚಾಯತ್ ಮೆಂಬರೇ ಇದಕ್ಕೆ ಇದುವರೆಗೂ ಈ ಕಡೆ ತಲೆ ಹಾಕಿಲ್ಲ. ಇನ್ನೊಬ್ಬ ಮೆಂಬರ್ ಇದ್ದಾರೆ ನೋಡಿ, ಅವ್ರು ಬಂದಿದ್ದಾರೆ, ಅವ್ರು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ, ಅವರು ನಾವು ಅಪ್ರಿಸಿಯೇಟ್ ಮಾಡ್ತೀವಿ. ಹಾಲಿ ಮೆಂಬರು ಅವರಿಂದನೇ ಅಲ್ಲಿ ರಾಜಕೀಯ ಮಾಡಿ ನಮ್ಗೊಂದು ಪೈಪ್ಗಳು ಕೊಡಲಿಲ್ಲ ಇದುವರೆಗೂ. ಹೋಗ್ಲಿ, ಆ ಚೇರ್ಮನ್ ಹಳ್ಳಿ ಹಳ್ಳಿಗೂ ಬಂದು ಏನು ಆ ಹಳ್ಳಿನಲ್ಲಿ ಪಂಚಾಯತ್ ವ್ಯವಸ್ಥೆ ಏನಿದೆ, ಪಂಚಾಯತಲ್ಲಿ ಗ್ರಾಮಗಳಿಗೆ ಏನಿದೆ, ಪಂಚಾಯತ್ ಗ್ರಾಮ ಸಭೆ ಮಾಡಿದಾಗ ಆ ಊರಲ್ಲಿ ಆ ನಮ್ಮ ಗೌರ್ಮೆಂಟ್ ಆಸ್ತಿಗಳು ಏನಿದೆ, ಸ್ಕೂಲ್ ಹೆಂಗಿದೆ, ಏನ್ ನಡೀತದೆ, ಒಂದು ಇನ್ಸ್ಪೆಕ್ಷನ್ ಮಾಡಿಲ್ಲ ಇವನು. ಹೋಗ್ಲಿ, ಇಲ್ಲಿ ಬಂದು ಇವ್ರು ಮಾಡ್ತಾ ಇದಾರಲ್ಲ, ಸ್ವಂತ ಖರ್ಚಲ್ಲಿ ಮಾಡ್ಕೊಡ್ತಾ ಇದಾರ ಅನ್ನೋ ಬಂದು ಒಂದು ಸಾರಿ ನೋಡ್ ಕೂಡ ಇಲ್ಲ ಪಂಚಾಯತ್ ಅವರು.
ಆ ಪಂಚಾಯತ್ ಭಾರಿ ಇರ್ರೆಗ್ಯುಲರ್ ಸರ್, ಭಾರಿ ಇರ್ರೆಗ್ಯುಲರ್. ನಾನು ಇದು ಪಾಪ ಮಾಡಿ ಇದು ಬೇಜಾರಾಗ್ಬಿಟ್ಟು ನಾನು ಒಂದು ಮಾಹಿತಿ ಹಕ್ಕು ಹಾಕ್ಬಿಟ್ಟೆ ಪಂಚಾಯತ್ಗೆ. 125 ದಿವಸ ಆಗಿದೆ, ಇದುವರೆಗೂ ಪಂಚಾಯತ್ ಅವ್ರು ನನಗೆ ಮಾಹಿತಿ ಹಕ್ಕನ್ನ ಇದುವರೆಗೂ ನನಗೆ ಏನು ರಿಪೋರ್ಟ್ ಕೊಟ್ಟಿಲ್ಲ.
2.5 ವರ್ಷದಿಂದ ವಾಟ್ಸಪ್ ಮಾಡಿಲ್ಲ ಪಂಚಾಯತಿಯಲ್ಲಿ, ಹಂಗೆ ಅಧಿಕಾರ ನಡೆಸ್ತಾರೆ. ವಾಟ್ಸಪ್ ಮಾಡಿದ್ರೆ ಅಂತ ಕೇಳು.
ಸರ್, ಇನ್ನೊಂದು ಆ ಪಂಚಾಯತ್ ಒಂದು 8 ಪೈಪ್ ಕೇಳಿದೆ ಈ ಸ್ಕೂಲ್ ರೆಡಿ ಮಾಡೋಕ್ಕೆ. ಆ 8 ಪೈಪ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ವಾರ್ತೆ ಕರ್ಸ್ಬಿಟ್ಟು ವಾಪಸ್ ಕಳ್ಸಿದ್ರಲ್ಲ, ಭಾರಿ ನೋವಾಗುತ್ತೆ. ಪಂಚಾಯತಿ ಏನಕ್ಕಿರೋದು? ಆಯಾ ಗ್ರಾಮಗಳ ಅಭಿವೃದ್ಧಿಗೆ ಪಂಚಾಯತಿ ಇರೋದು. ಆ ಸ್ಥಳೀಯ ಮೆಂಬರ್ಗಳು, ಗ್ರಾಮ ಪಂಚಾಯತ್ ಸದಸ್ಯರು ಆ ಗ್ರಾಮದಲ್ಲಿ ಏನೇನು ಸೌಲಭ್ಯಗಳು, ಏನೇನು ಕೊರತೆ ಇದೆ, ಏನೇನು ಮಾಡಬೇಕು, ಆ ಸ್ಕೂಲ್ಗೆ ಏನು ಮಾಡ್ಬೇಕು ಅನ್ನೋದು ಕೂಡ ಅವ್ರಿಗೆ ಜ್ಞಾಪಕ ಇಲ್ಲ. ನಾವು ಮಾಡಕ್ ಬಂದ್ರೆ ಅದಕ್ಕೆ ರಾಜಕೀಯ ಮಾಡಿ ಅದನ್ನ ನಿಲ್ಸಿದ್ರು. ಆದ್ರೂ ನಾವು ಅವ್ರ ಕೈಯಲ್ಲಿ ನಾವು ಏನು 1 ರೂಪಾಯಿ ತಗೊಳ್ಳೋದು ಬೇಡ, ನಾವು ಸ್ವಂತ ಕೈಯಿಂದ ಹಾಕೊಂಡು ಮಾಡೋಣ ಅಂತ ಮಾಡಿ ನಾವು ಕೊಟ್ಟಿದ್ವಿ. ನಾನೇನಂದ್ರೆ ನನ್ನ ಉದ್ದೇಶ ಇಲ್ಲಿರೋರಿಗೆಲ್ಲ ಹೇಳ್ತೀನಿ, ಸ್ವಂತ ಊರನ್ನು ಮರಿಬಾರ್ದು, ಸ್ವಂತ ಶಾಲೆ ಓದಿದ್ದನ್ನು ಮರಿಬಾರ್ದು, ತಂದೆ ತಾಯಿನ ಮರಿಬಾರ್ದು, ಮತ್ತು ದೇಶಕ್ಕೆ ಏನು ಸೇವೆ ಮಾಡ್ಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ನಾನು ಅದನ್ನು ನನಗೀಗ ನೆರವೇರಿಸಿದ್ದೀನಿ ಅಂತ. ಸರ್ಕಾರ ನನಗೆ ಏನು ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿಲ್ಲ, ಸರ್ಕಾರಕ್ಕೆ ನಾವೇನ ಮಾಡ್ಕೊಡ್ಬೇಕಂತ ಒಂದು ಮನಸ್ಸಲ್ಲಿದ್ದು ಈಗ ಸರ್ಕಾರಕ್ಕೆ ನಾನು ಇದನ್ನು ನಮ್ಮ ಸ್ವಂತ ದುಡ್ಡಲ್ಲಿ ಮಾಡಿಕೊಟ್ಟಿದ್ದೀನಿ. ಅದನ್ನು ನನಗೆ ಆ 3 ಧ್ಯೇಯಗಳು ಇಟ್ಕೊಂಡಿದ್ದೀನಿ. ಅದನ್ನು ನಮ್ಮ ಸ್ವಂತ ಹುಡುಗರ ಪಕ್ಕದಲ್ಲಿರೋ ಮೆಂಬರ್ಗಳಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಾವೇನಾನ ಇವತ್ತಿಲ್ಲ ನಾಳೆ ಸತ್ತೋಗ್ತೀವಿ, ಏನಾನ ಒಂದು ಕೆಲಸ ನಮ್ಮ ಊರಲ್ಲಿ ಓದಿರೋದಕ್ಕೆ ಒಂದು ಮಾಡಿಕೊಡೋಣ ಅಂತ ನಾನು ಮನ್ಸು ಮಾಡಿ ನಾನು ಮಾಡಿಕೊಟ್ಟಿದ್ದೀನಿ ಸರ್. ಇನ್ನು ನಾಳೆ MLA ಹತ್ರ ಹೋಗ್ತೀವಿ, ಅವ್ರು ಯಾವತ್ತು ಡೇಟ್ ಹೇಳ್ತಾರೋ ಅವತ್ತೊಂದು ಪೂಜೆ ಮಾಡ್ತಾರೆ, ಅವತ್ತು ಮತ್ತೆ ನಿಮ್ಮನ್ನು ಕರೆಸ್ತೀವಿ. ಇದು ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ಮೊದಲು ಪ್ರಕಾಶ್ ಬಂದರು, ಬಂದು ಅದಕ್ಕೆ ಬದ್ಧವಾಗಿ ಮಾಡಿಕೊಡ್ಬೇಕಂತ ನಾನು ಮನಸ್ಸು ಬಿಟ್ಟು ಮಾಡಿಕೊಟ್ಟಿದ್ದೀನಿ. ಇವತ್ತು ಎಲ್ಲ ಪೂರ್ತಿ ಕೆಲಸ ಪೂರ್ತಿ ಆದಮೇಲೆ ನಿಮ್ಗೊಂದು ಸ್ಟೇಟ್ಮೆಂಟ್ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. ನಾನು ವಿಶೇಷವಾಗಿ ನಮ್ಮ ಈ ಜೊತೆಲಿ ಯಾರು ನಮ್ಗೆ ಈ ಬೋರ್ಡಲ್ಲಿ ನೋಡಿ, ಈ ಬೋರ್ಡ್ ಹಾಕಿದ್ದೀನಿ ಸರ್. ಈ ಬೋರ್ಡ್ಗೂ ರಾಜಕೀಯ ಮಾಡಿದ್ದಾರೆ. ಇಲ್ಲಿ ಈ ಬೋರ್ಡ್ ಯಾಕೆ ಹಾಕಿದ್ದೀನಿ ಅಂದ್ರೆ ಒಂದೇ ಒಂದು ಉದ್ದೇಶ ಹೇಳ್ತೀನಿ. ಇವತ್ತು ನಾವು ಮಾಡಿ ಇಲ್ಲಿ ಓದಿ ಬೋರ್ಡ್ ಹಾಕಿದ್ದೀನಿ. ಈಗಿನಿರೋ ವಿದ್ಯಾರ್ಥಿಗಳು ಓದೋರು ಅದನ್ನು ಓದಿ ತಿಳ್ಕೊಬೇಕು. ನೋಡಿ, ಈ ಸ್ಕೂಲಲ್ಲಿ ಓದ್ದವರು ಇದೆಲ್ಲ ಕೆಲಸ ಮಾಡ್ಕೊಟ್ಟಿದ್ದಾರೆ, ಅವ್ರ ಹೆಸರುಗಳಿದೆ ಅಂತ ಅವ್ರಿಗೂ ಒಂದು ಹುಮ್ಮಸ್ ಬರ್ತದೆ. ಯಾರಿಗೆ ನೋಡ್ದವ್ರಿಗೂ ಈ ಸ್ಕೂಲಲ್ಲಿ ಓದಿರೋ ಹಳೆ ವಿದ್ಯಾರ್ಥಿಗಳು ನೋಡಿ ಇದೆಲ್ಲ ಮಾಡ್ಕೊಟ್ಟಿದ್ದಾರೆ, ನಾವು ಇಲ್ಲಿ ಹೋದ್ಮೇಲೆ ನಾವು ಈ ಸ್ಕೂಲ್ಗೆ ಏನಾನ ಮಾಡ್ಬಿಡೋ, ಈ ಊರಿಗೆ ಏನಾನ ಮಾಡೋಣ ಅಂತ ಅವ್ರಿಗೆ ಅಭಿಮಾನ ಬರಲಿ, ಅವ್ರಿಗೆ ಆ ಉದ್ದೇಶ ಬರಲಿ ಅಂತಾನೆ ಆ ಬೋರ್ಡ್ ಹಾಕಿರೋದು. ನಾನು ಉದ್ದೇಶಪೂರ್ವಕವಾಗಿ ಆ ಬೋರ್ಡ್ ಹಾಕಿಲ್ಲ. ಈ ಬೋರ್ಡ್ ನೋಡಿ ಕೆಲವರು ಕಲ್ತ್ಕೋಬೇಕು. ಏನಂತ, ಹಳೆ ವಿದ್ಯಾರ್ಥಿಗಳು ಈ ಸ್ಕೂಲಲ್ಲಿ ಓದ್ದವ್ರು ಇದನ್ನು ರೆಡಿ ಮಾಡ್ಕೊಟ್ಟಿದ್ದಾರೆ, ಇದು ಸಹಾಯ ಮಾಡಿದ್ದಾರೆ, ನಾವು ಓದ್ದವ್ ಈ ಸ್ಕೂಲಲ್ಲಿ ಓದ್ದವ್ರು ನಾವು ಏನಾರು ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗೆ ಬರ್ಬೇಕು ಅಂದ್ಬಿಟ್ಟು ಬೋರ್ಡ್ ಹಾಕಿದ್ದೀನಿ. ಆ ಬೋರ್ಡಲ್ಲಿ ಹಾಕಿರೋದು ಏನು ಉದ್ದೇಶ ಅಂದ್ರೆ, ನಮಗೆ ಎಷ್ಟು ಜನ ಸಹಾಯ ಮಾಡಿದಾರೋ ಈ ಸ್ಕೂಲ್ಗೆ ಅವ್ರ ಹೆಸರುಗಳೆಲ್ಲ ಹಾಕಿದ್ದೀನಿ. ಅವ್ರು 100 ರೂಪಾಯಿ ಕೊಡ್ಲಿ, 50 ರೂಪಾಯಿ ಕೊಡ್ಲಿ, 500 ರೂಪಾಯಿ ಕೊಡ್ಲಿ, ಅವ್ರ ಹೆಸರಾಗ ಹಾಕ್ಬಿಟ್ಟಿದ್ದೀನಿ. ನಾವು ಕೆಲವ್ರು ಲಕ್ಷಗಳು ಹಾಕೊಂಡಿದ್ದೀವಿ. ಆದ್ರೂ ಒಬ್ಬ ಅಪ್ಪ ಏಸೆ ಅಂತ ಹಾಕಿದ್ವಿ ನೋಡಿ ಸೊನ್ನಪ್ಪ, ಅದನ್ನ ನಾವಿಲ್ಲಿ ಕೆಲಸ ಮಾಡೋಕೆ ಬಂದ್ಬಿಟ್ಟು ನೋಡ್ಬಿಟ್ಟು ನಾವು ಕೂಲಿಯವರೆಲ್ಲ ಇದ್ವಿ. ಸದವಿಂದ ಅವಾಗ 500 ರೂಪಾಯಿ ಇಟ್ಕೊ, ಅವಳಿಗೆ ಭೋಜನ ಮಿಪ್ಪಿಯಪ್ಪ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಿಟ್ಟ. ಆತ 500 ರೂಪಾಯಿ ಹೆಚ್ಚಲ್ಲ, ಆತ ಮನೋಭಾವನೆ ಐತೆ, ಆ ಮನ್ಸಿದೆ ನೋಡಿ, ಆ ಮನ್ಸಿಗೋಸ್ಕರ ಆತನ ಹೆಸರು ಹಾಕ್ದೆ.
ಆ ಮನೋಭಾವನೆ ಇಟ್ಕೋಬೇಕು. ಯಾರು ಅಷ್ಟೇ, ಇನ್ನೇ ನಾವು ವಿದ್ಯಾರ್ಥಿಗಳಿದ್ದಾರೆ, ಇನ್ನೇ ಎಲ್ಲರೂ ಇದ್ದಾರೆ. ತಂದೆ ತಾಯಿನ ಮರಿಬಾರ್ದು, ಊರ್ನ, ಹುಟ್ಟಿದ ಊರ್ನ ಮರಿಬಾರ್ದು, ಹುಟ್ಟಿದ ಆ ಶಾಲೆ ಓದಿದ್ದನ್ನು ಮರಿಬಾರ್ದು. ಆಮೇಲೆ ದೇಶಕ್ಕೆ ನಾವು ಏನು ಸೇವೆ ಮಾಡಬೇಕು, ನಮ್ಮಿಂದ ಆಗೋದು. ನಾನು ಈಗ ನೋಡಿ ಸರ್, ಇದು ಓದಿದ್ದಕ್ಕೆ, ನಾನು ಇಲ್ಲಿ ನಾಲ್ಕು ಅಕ್ಷರ ಕಲ್ತಿದ್ದಕ್ಕೆ ನನಗೊಂದು ಸರ್ಕಾರಿ ಕೆಲಸ ಸಿಕ್ತು. ಸರ್ಕಾರಿ ಸಂಬಳ ಋಣ ತಿಂತಾ ಇದ್ದೀನಿ, ಈಗಲೂ ಪೆನ್ಷನ್ ತಿಂತಾ ಇದ್ದೀನಿ. ಆ ಋಣ ತೀರಿಸ್ಕೊಂಡೆ ಅಂತ ನನಗೆ ಸಮಾಧಾನ ಇದೆ. ಈ ಸ್ಕೂಲಲ್ಲಿ ಓದಿದ್ದಕ್ಕೆ, ನಾಲ್ಕು ಅಕ್ಷರ ಕಲ್ತಿದ್ದಕ್ಕೆ ಈಗ ನಾವು ಋಣ ತೀರಿಸ್ಕೊಂಡಿದ್ದೀನಿ ಅಂತ ಸಮಾಧಾನ ಇದೆ. ಸರ್ಕಾರ ನಮ್ಗೆ ಏನು ಮಾಡ್ಬೇಕಂತ ನಾನು ಕೇಳಲೇ ಇಲ್ಲ. ನಾನು ಸರ್ಕಾರಕ್ಕೆ ಏನಾನ ಮಾಡ್ಬೇಕಂತ ಮನಸ್ಸಲ್ಲಿತ್ತು, ಅದು ಮಾಡಿಕೊಟ್ಬಿಟ್ಟಿದ್ದೀವಿ ಸರ್ಕಾರಕ್ಕೆ. ಇದು ವಿಶೇಷವಾಗಿ ನಾನು ಆ ಮಂಜುಳಾಗೂ, ಡಾಕ್ಟರ್ ಮಂಜುಳಾಗೂ, ರವಿಚಂದ್ರ ಅವ್ರಿಗೂ, ಅವರು ಹುಮ್ಮಸ್ಸಿಂದಾನೇ ನಾನು ಜಾಸ್ತಿ ಇಲ್ಲಿ ಪ್ರೇರೇಪಣೆ ಆಯಿತು, ನಾನು ಸ್ಕೂಲ್, ನಮ್ಮ ಓದಿ ಸ್ಕೂಲ್ ರೆಡಿ ಮಾಡ್ಬೇಕಂತ. ಈಗ ಎಲ್ಲರ ಪರವಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳೋಕೆ ಬಯಸ್ತೀನಿ. ಯಾಕಂದ್ರೆ ಅವರೇ ಜಾಸ್ತಿ ಪಾಲ್ದಾರರು, ನಮ್ಗೆ ಎನ್ಕರೇಜ್ ಕೊಟ್ಟವರು ಅವರೇ. ಅವ್ರು ಇವತ್ತು ಬರಬೇಕಾಗಿತ್ತು. ಪೂಜೆ ದಿವಸ ಬರ್ತೀನಿ ಅಂಕಲ್, ನೀವೇ ಹೋಗಿ ಎಲ್ಲ ಸ್ಟೇಟ್ಮೆಂಟ್ ಕೊಡಿ ಅಂದರು, ಬಂದರು.
ಸರ್, ಹೆಸರು ಹೇಳ್ಬಿಡಿ ಸರ್.
ಅವರು ಮುನಿಯಂಕಟ ರೆಡ್ಡಿ, ಇವ್ರು ಆನಂದ, ಮಾಜಿ ಗ್ರಾಮ ಪಂಚಾಯತ್ ಮೆಂಬರು, ನಾನು ಸಹದೇವ, ಅಯ್ಯಪ್ಪ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಈಗ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ನಟರಾಜು, ಹೆಡ್ ಮಾಸ್ಟ್ರು ಅವ್ರು, ರವಿ ಪೇಂಟ್ರು ನೋಡು, ಅವ್ನು ಪೇಂಟ್ ಎಲ್ಲ ಮಾಡಿಕೊಟ್ಟ, ಅವ್ನಿಗೆ ದೊಡ್ಡ ಧನ್ಯವಾದಗಳು. ಗಣೇಶ ಅವರೆಲ್ಲ ನಮ್ಮ ಜೊತೆಲೇ ಇದ್ರು. ಆಯಪ್ಪನು ರಾಮೋಜಿ ನಮ್ಮ ಜೊತೆಲಿ ಎಲ್ಲ. ನಂಗೆ ಹಗಲು ರಾತ್ರಿ 12 ಗಂಟೆವರೆಗೂ ಇರ್ತಾ ಇದ್ದೆ ಸರ್ ಇಲ್ಲಿ. ಒಂದು.